ಕರ್ನಾಟಕದ the best training institution ಆದಂತಹ stock market trading lab ನಮ್ಮ ವಿಜಯನಗರದಲ್ಲಿ ನೆಲೆಗೊಂಡಿದೆ. ಇಲ್ಲಿ ಬಂದು ಕಲಿತರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅಮೂಲ್ಯವಾದ ಜ್ಞಾನದೊಂದಿಗೆ ಹಣಕಾಸು ಮಾರುಕಟ್ಟೆಯ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಪಡೆಯಬಹುದು. ಇದರಿಂದ ನಮ್ಮ ಆರ್ಥಿಕ ಭವಿಷ್ಯವನ್ನು ಸುರಕ್ಷಿತಗೊಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಲ್ಲಿ ಸೀಮಿತ ದಾಖಲಾತಿಯನ್ನು ಪಡೆದು ವೈಯಕ್ತಿಕ ಗಮನವನ್ನು ಹರಿಸುತ್ತಾರೆ. ಇಲ್ಲಿ ಕ್ಲಿಯರ್ ಸ್ಟ್ರಾಟಜೀಸ್ ಆಗಿರಬಹುದು, ಬೆಳವಣಿಗೆಯನ್ನು ಹೆಚ್ಚಿಸಿ ರಿಸ್ಕ್ನ ಮಿನಿಮೈಸ್ ಮಾಡುವಂತಹದಾಗಿರಬಹುದು ಅಥವಾ ವಿವಿಧ ಟೆಕ್ನಿಕ್ಸ್ಗಳಾಗಿರಬಹುದು. ಪ್ರತಿ ಹಂತದಲ್ಲೂ ತಜ್ಞರ ಮಾರ್ಗದರ್ಶನವನ್ನು ಪಡೆಯಬಹುದು. ಪ್ರತಿಷ್ಠಿತ ಸಂಸ್ಥೆಯೊಂದಿಗೆ ಟ್ರೇಡಿಂಗ್ ಅನ್ನು ಕಲಿಯೋಣ. Your gain, our pride.